Arjun Sarja ಎರಡನೇ ಪುತ್ರಿಗೆ ಎಂಗೇಜ್ಮೆಂಟ್, ಅದು ಕೂಡ ಫಾರಿನ್ ಹುಡುಗ ಅಂತೆ. ಆ ಹುಡುಗ ಯಾರು, ಏನ್ ಕೆಲಸ ಮಾಡ್ತಾ ಇದ್ದಾರೆ, ಲವ್ ಕಮ್ ಅರೇಂಜ್ ಮ್ಯಾರೇಜ್ ಹೇಗಾಯ್ತು, ಹಾಗೆ ವಯಸ್ಸಿನ ಅಂತರ ಎಷ್ಟು, ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೀವು ಕೂಡ ಅರ್ಜುನ್ ಸರ್ಜಾ, dhruva sarja ಅಭಿಮಾನಿಗಳಾಗಿದ್ರೆ ತಪ್ಪದೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ಅರ್ಜುನ್ ಸರ್ಜಾ ಪುತ್ರಿ ಐಶ್ವರ್ಯ ಸರ್ಜಾ ಎಲ್ರಿಗೂ ಗೊತ್ತು. ಇವರು ಪ್ರೇಮ ಬರಹ ಚಿತ್ರದಿಂದ ಸಿನಿ ಜಗತ್ತಿಗೆ ಪರಿಚಯವಾಗಿದ್ರು. ಅರ್ಜುನ್ ಸರ್ಜಾ ಎರಡನೇ ಪುತ್ರಿ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಳು. ಇದೀಗ ದಿಢೀರಂತ ಎಂಗೇಜ್ಮೆಂಟ್ news ಕೊಟ್ಟಿದ್ದಾರೆ. ಅಂಜನಾ ಸರ್ಜಾ ಇವರು ಇನ್ನು 13 ವರ್ಷ ಲವಿ ಡವಿ ಫುಲ್ ಸ್ಟಾಪ್ ಇಟ್ಟು ಅಂಜನಾ ಸರ್ಜಾ ಇವರು ಇನ್ನು 13 ವರ್ಷದ ಲವಿ ಡವಿಗೆ ಫುಲ್ ಸ್ಟಾಪ್ ಇಟ್ಟು ತಂದೆ ತಾಯಿಯ ಸಮ್ಮುಖದಲ್ಲಿ ಎಂಗೇಜ್ ಆಗಿದ್ದಾರೆ. ಅಂಜನಾ ಸರ್ಜಾ ಅವರ 13 ವರ್ಷದ ಲವ್ ಹೇಗಿತ್ತು, ತಂದೆ ತಾಯಿಯನ್ನ ಹೇಗೆ ಒಪ್ಪಿಸಿದ್ರು, ಇವರು ಮದುವೆ ಯಾವಾಗ, ಎಲ್ಲವನ್ನ ತಿಳಿಯೋಣ ಬನ್ನಿ ಈ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನ ಬೆಂಬಲಿಸಿ. ಕನ್ನಡದ ಖ್ಯಾತ ನಟ ಅರ್ಜುನ್ ಸರ್ಜಾರವರು 1988ರಲ್ಲಿ ಕನ್ನಡದ ನಟಿ ನಿವೇದಿತಾ ಅವರನ್ನ ಅರ್ಜುನ್ ಸರ್ಜಾರವರು ಪ್ರೀತಿಸಿ ಮದುವೆಯಾಗ್ತಾರೆ. ಇನ್ನು ಈ ಮುದ್ದಾದ ಜೋಡಿಗೆ ಇಬ್ಬರು ಹೆಣ್ಣು ಮಕ್ಕಳು, ಹಿರಿಯ ಪುತ್ರಿ ಐಶ್ವರ್ಯ ಸರ್ಜಾ, ಇನ್ನೊಬ್ಬರು ಅಂಜನಾ ಸರ್ಜಾ. ಇನ್ನು ಕಳೆದ ವರ್ಷ ತಾನೇ 2024ರಂದು ಅರ್ಜುನ್ ಸರ್ಜಾ ಹಿರಿಯ ಪುತ್ರಿ ಐಶ್ವರ್ಯ ಸರ್ಜಾ ನಟ ಉಮಾಪತಿ ರಾಮಯ್ಯ ಅವರನ್ನ ಪ್ರೀತಿಸಿ ಮನೆಯಲ್ಲಿಯೇ ಒಪ್ಪಿಗೆಯನ್ನ ತೆಗೆದುಕೊಂಡು ಎರಡು ಕುಟುಂಬದ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ವಿವಾಹವಾಗ್ತಾರೆ. ಐಶ್ವರ್ಯ ಸರ್ಜಾ ಇದೀಗ ಚಿಕ್ಕ ಮಗಳ ಸರದಿ. ಇನ್ನು ಚಿಕ್ಕ ಮಗಳು ಅಂಜನಾ ಸರ್ಜಾ ವಿದೇಶದಲ್ಲಿ ಎಂಗೇಜ್ ಆಗಿದ್ದಾರೆ. ಹೌದು, ಶ್ರೀ ಅಂಜನಾ ಇದೀಗ ಪರದೇಶದ ಹುಡುಗನ ಜೊತೆಗೆ ಎಂಗೇಜ್ ಆಗಿದ್ದಾರೆ. ಇನ್ನು ಈ ಹುಡುಗ ಯಾರು, ಹೇಗೆ ಪರಿಚಯ, ಯಾವ ದೇಶ ಅನ್ನೋದಾದ್ರೆ ಈ ಹುಡುಗ ಮೂಲತಃ ಇಟಲಿಯವರು. ಇನ್ನು ಇಟಲಿಯ ಲೇಕ್ ಕೋಮಾದಲ್ಲಿ ವಿದೇಶಿ ಬಾಯ್ ಫ್ರೆಂಡ್ ಜೊತೆಗೆ ಅಂಜನಾ ಸರ್ಜಾ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಂಡಿದ್ದಾರೆ. ಇನ್ನು ಹುಡುಗನ ಹೆಸರು ಐಶಯ್ಯ. ಅಂಜನಾ ಸರ್ಜಾ ವಿದ್ಯಾಭ್ಯಾಸಕ್ಕೆ ಎಂದು ವಿದೇಶಕ್ಕೆ ತೆರಳಿದಾಗ ಅಲ್ಲಿ ಇವರಿಬ್ಬರಿಗೂ ಪರಿಚಯವಾಗುತ್ತೆ. ಇನ್ನು ಆ ಪರಿಚಯ ಪ್ರೀತಿಗೆ ಮೂಡುತ್ತೆ. ಇನ್ನು ಈ 13 ವರ್ಷದ ಪ್ರೀತಿಗೆ ಅಂಜನಾ ಸರ್ಜಾರವರ ತಂದೆಯಾದ ಅರ್ಜುನ್ ಸರ್ಜಾ, ತಾಯಿ ನಿವೇದಿತಾ ಸರ್ಜಾ, ಮಗಳು ಐಶ್ವರ್ಯ ಸರ್ಜಾ ಎಲ್ಲರ ಒಪ್ಪಿಗೆ ನೀಡಿ ಎಲ್ಲರ ಸಮ್ಮುಖದಲ್ಲಿ 13 ವರ್ಷದ ಪ್ರೀತಿಗೆ ಕೊಡುಗೆಯಾಗಿ ಇಬ್ಬರು ಪರಸ್ಪರ ರಿಂಗನ್ನ ಬದಲಿಸಿಕೊಂಡು ಎಂಗೇಜ್ ಕೂಡ ಆಗಿದ್ದಾರೆ ಅಂಜನಾ ಸರ್ಜಾ. ಇನ್ನು ಅಂಜನಾ ಸರ್ಜಾ ವಿದೇಶಿಯ ಹುಡುಗನ ಜೊತೆ ತನ್ನ ದಾಂಪತ್ಯ ಜೀವನವನ್ನ ನಡೆಸೋದಕ್ಕೆ ಸಜ್ಜಾಗಿದ್ದಾರೆ. ಇನ್ನು ಇವರು ಓದುವ ಸ್ಕೂಲ್ ಫ್ಯಾಷನ್ ಸ್ಕೂಲ್ ಆಫ್ ಡಿಸೈನ್ಸ್ನಲ್ಲಿ ಫ್ಯಾಷನ್ ಮಾರ್ಕೆಟಿಂಗ್ ವ್ಯಾಸಂಗ ಮಾಡಿದ್ದಾರೆ. ಇಲ್ಲಿ ಇಲ್ಲಿ ಐಶಯ್ಯ ಮತ್ತೆ ಅಂಜನಾ ಪ್ರೀತಿ ಮಾಡಿ ಇಂದು ಮದುವೆಯಾಗಲು ತಯಾರಾಗಿದ್ದಾರೆ. ಇನ್ನು ಅರ್ಜುನ್ ಸರ್ಜಾರವರು ತಮ್ಮ ಮಗಳ ಪ್ರೀತಿಗೆ ಒಪ್ಪಿಗೆ ನೀಡಿ ಅವಳ ಬದುಕಿನ ಸಂತೋಷಕ್ಕೆ ನಿಜವಾದ ಹೀರೋ ಆಗಿದ್ದಾರೆ. ಕನ್ನಡಿಗರೇ, ಪ್ರೀತಿಸಿದ ಹುಡುಗ ಹುಡುಗಿಯನ್ನ ಮದುವೆಯಾಗಬೇಕೆಂದ್ರೆ ಅದು ಅದೃಷ್ಟವೇನೇ ಸರಿ. ಇನ್ನು ಈ ಜೋಡಿಗೆ ನೀವು ಶುಭಾಶಯವನ್ನ ತಿಳಿಸಿ. ಪ್ರೀತಿ ಸಿಕ್ಕಿ ಮದುವೆಯಾಗ್ತಾ ಇರೋ ಈ ಜೋಡಿ ಮುಂದೆ ದಾಂಪತ್ಯ ಜೀವನ ಸುಖವಾಗಿರಲಿ ಎಂದು ದೇವರಲ್ಲಿ ಕೇಳಿಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.